ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡೆ ಎಲ್ಲರೂ ಈ ವರ್ಷ ಚೆನ್ನಾಗಿರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಈ ವರ್ಷ ಖುಷಿ ಖುಷಿಯಾಗಿ ಇರ್ರಿ. ನಿಮ್ಮ ಏನೇ ಕಷ್ಟಗಳಿದ್ದರೂ ಅದು ಎಲ್ಲವೂ ಕರಗಿ ನಿಮಗೆ ಒಂದು ಸುಖ ಅನ್ನೋದು ಬರಲಿ ಅಂತ ದೇವರಲ್ಲಿ ಕೇಳ್ಕೊಂತ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡತ್ತೇನೆ ರೀ. ಎಲ್ಲರಿಗೂ ಇನ್ನೊಂದ್ಸರಿ ಹ್ಯಾಪಿ ನ್ಯೂ ಇಯರ್. ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತಂದೆ ತಾಯಿ ಹೇಳೋ ಮಾತು ಎಲ್ಲನೂ ಒಳ್ಳೇದಕ್ಕೆ ಹೇಳೋದು. ಇವಾಗ ನಮ್ಮ ಮಾವ ನಾನು ಬೈದಾರಂತ ಅನ್ಕೊಂಡ, ಅವ್ರು ಬೈದ್ರು ನನ್ನ ಅಂತೇಳಿ ನಾನು ಅವ್ರ ಮ್ಯಾಗ ಸಿಟ್ಟಾಗ್ಬಿಟ್ರೆ ಹೆಂಗಾಗ್ತತಿ? ಈಗ ನಮ್ಮ ಅಪ್ಪ ನಾನು ಬೈದಿದ್ರು ನಾನು ಸಿಟ್ಟಾಗ್ಬಿಡ್ತಿದ್ನಿ ಇಲ್ಲಲ್ಲ. ನಮ್ಮಪ್ಪ ಬೈದ್ರು ನಾನು ಅವಾಗ ಸ್ವಲ್ಪ ಸಿಟ್ಟಾಗ್ಬಿಟ್ಟು ಆಮ್ಯಾಗ ಸಮಾಧಾನ ಆಗ್ತಿದ್ನಿ. ಹಂಗೆ ಅನ್ಕೊಂಡೆ ಇವಾಗ ನಾನು ಸುಮ್ಮನೆ ಆಗ್ಬಿಡ್ತೀನಿ. ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲನ್ನೂ ನಾವು ಅನುಸರಿಸ್ಕೊಂಡು ಹೋಗಬೇಕು. ಈ ಕಡೆ ಗಂಡ ನೋಡಿದ್ರೆ ಈ ರೀತಿ, ಈ ಕಡೆ ಮಾವ ನೋಡಿದ್ರೆ ಇವಾಗ ಇವಾಗ ಹಿಂಗೆ ಮಾಡ್ತಾರೆ. ಆದರೆ ಅವ್ರು ಒಳ್ಳೆಯವರು, ಅವ್ರು ಕೆಟ್ಟವರು ಅಂತ ನಾನು ಹೇಳಲ್ಲ. ಯಾಕಂದ್ರೆ ಅವರು ನಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂಡು ನಾನು ಜಲ್ದಿ ಜಲ್ದಿ ಎದ್ದು ನಾಳೆಯಿಂದ ಕೆಲಸನ ಸ್ಟಾರ್ಟ್ ಮಾಡಿಬಿಡ್ತೀನಿ. ಇನ್ನೊಂದು ನಿಮಗೆಲ್ಲ ಹೇಳ್ಬೇಕಂತ ಅನ್ಕೊಂಡಿನಿ ನೋಡ್ರಿ ಫ್ರೆಂಡ್ಸ್. ಇವಾಗ ನಾವು ಮನ್ಯಾಗ ನಮ್ಮ ತಂದೆ ತಾಯಿ ಹೇಳ್ತಾರೋ ಅವಾಗ ನಾವು ಅದನ್ನು ಕೇರ್ಲೆಸ್ ಮಾಡಿಬಿಡ್ತೀವಿ. ಯಾಕಂದ್ರೆ ಅವಾಗ ನಾವೆಲ್ಲರೂ ಏನು ಮಾಡ್ತೀವಿ, ಇನ್ನೊಬ್ಬರನ್ನ ನೋಡ್ತೀವಿ, ನಮ್ಮ ಗೆಳತಿಯರೆಲ್ಲ ಆಡಕೊಂಟಾರೋ, ನಾನು ಯಾಕೆ ಅಡುಗೆ ಮಾಡಲಿ, ನಾನು ಯಾಕೆ ಜಲ್ದಿ ಹೇಳಿ, ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲ ಲೇಟ್ ಮಾಡಿ ಹೇಳ್ತಾರೋ, ನಾನು ಅಷ್ಟೇ ಯಾಕೆ ಜಲ್ದಿ ಹೇಳಬೇಕು ಅಂತ ಕೇಸ ನಾವು ಹಂಗೆ ಮಾಡಿ ನಾವು ಲೇಟ್ ಮಾಡಿ ಹೇಳೋದು. ಈ ಥರ ಒಂಥರ ಮೈಗಳ ಥರ ಮಾಡಿಬಿಡ್ತೀವಿ. ಆದ್ರೆ ಮದುವೆ ಆದಮೇಲೆ ಎಲ್ಲನೂ ನಾವು ಅನುಸರಿಸ್ಕೊಂಡು ಹೋಗ್ಬೇಕು. ನಾವು ಅವ್ರಿಗೆ ಹೊಂದ್ಕೋಬೇಕು ಅಂತಂದ್ರೆ ಅವ್ರಿಗೆ ಇಷ್ಟ ಆಗೋ ರೀತಿ ನಾವು ಇರಬೇಕು ಅಂತ ಅನ್ಕೊಂಡ್ರೆ ನಾವು ಜಲ್ದಿ ಎದ್ದು ಎಲ್ಲ ಕೆಲಸನೂ ಮಾಡ್ಕೋಬೇಕು ಅಂತ ನನ್ಗೆ ಇವಾಗ ನಮ್ಮ ಮಾವಾರು ಬೈದ ಮೇಲೆ ನಂಗೆ ಗೊತ್ತಾಗಿರೋದು. ಅದಕ್ಕಾಗಿ ನಾನು ಇನ್ಮೇಲೆ ಜಲ್ದಿ ಎದ್ದು ಜಲ್ದಿನ ಅಂದ್ರೆ ಕೆಲಸಗಳನ್ನ ಎಲ್ಲ ಮಾಡಿಕೊಂಡು ಅವ್ರಿಗೆ ಇಷ್ಟ ಆಗೋ ರೀತಿ ಇರ್ತೀನಿ. ಊರಿಗೆ ಹೋಗಿ ಬಂದ ತಕ್ಷಣ ನನ್ನ ಗಂಡ ಯಾಕೆ ನನ್ನನ್ನು ಇಷ್ಟಪಡಲ್ಲ ಅನ್ನೋದನ್ನು ನಾನೊಂದು ತಿಳ್ಕೊಬೇಕು ಅಂತ ಅಂದ್ಕೊಂಡೀನಿ. ಈಗ ನ್ಯೂ ಇಯರ್ ಅಂತ ಹೇಳಿ ನಾನು ಅಳೋದನ್ನು ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಈಗ ನಮ್ಮಮ್ಮ ಅದು ಬರ್ತಾರೋ, ಅದಕ್ಕಾಗಿ ಅಡುಗೆ ಎಲ್ಲ ಮಾಡಬೇಕು ಅಂತ ಅನ್ಕೊಂಡೇನಿ ನೋಡ್ರಿ. ನೋಡಿ ಏನೆಲ್ಲ ಸ್ವೀಟ್ ಮಾಡಬೇಕು, ಏನು ಮಾಡಬೇಕು ಅತ್ತಿರಂತೂ ಏನು ಹೇಳಿಲ್ಲ. ಆಮೇಲೆ ಬಂದ ಹೇಳ್ತಾನಂದ್ರು ಮಾಮಾರು ಬೈದಕ್ಕೆ ನಾನು ಒಳಗೆ ಬಂದುಬಿಟ್ನಿ. ಒಳಗೆ ಹೋಗೋಣ ಅಂದ್ರೆ ಒಳಗೆ ಬಂದ ತಕ್ಷಣ ಅವ್ರೇನು ಬಂದೇ ಇಲ್ಲ, ಇನ್ನೂ ಏನು ಹೇಳೇ ಇಲ್ಲ. ಅಲ್ಲಿವರೆಗೂ ಏನಾದರೂ ಅನ್ನ ಮತ್ತು ಈ ರೀತಿ ಎಲ್ಲ ಮಾಡ್ಕೋತೀನಿ. ಆಮೇಲೆ ಅವ್ರನ್ನ ಕೇಳಿ ಏನಾದರೂ ಸ್ವೀಟ್ ಮಾಡ್ತೀನಿ. ಈ ಕಡೆ ಅನ್ನಕ್ಕಿಟ್ಟನು, ಈ ಕಡೆ ಅನ್ನನೂ ಆಗತೈತಿ, ಈ ಕಡೆ ಸಾಂಬಾರು ಕುದಾಗತೈತಿ. ಇನ್ನು ಸ್ವಲ್ಪ ಚಪಾತಿ ಉಳ್ಳಾಗಡ್ಡಿ ಪಲ್ಯ ಮಾಡಿಬಿಡ್ತೀನಿ. ಚಪಾತಿ ಉಳ್ಳಾಗಡ್ಡಿ ಪಲ್ಯ ಚಲೋ ಆಗ್ತೈತಿ. ಅವ್ರಿಗೆ ಉಳ್ಳಾಗಡ್ಡಿ ಪಲ್ಯ ಅಂದ್ರೆ ಇಷ್ಟ ಅಂತ, ಹಾಗಾಗಿ ಉಳ್ಳಾಗಡ್ಡಿ ಪಲ್ಯ ಮಾಡಿಬಿಡ್ತೀನಿ ನೋಡ್ರಿ. ಅವ್ನು ಬಡ ಬಡ ಕೆಳಗೆ ಇಳಿಸಿ ಇಟ್ಬಿಟ್ರೆ ಬಡ ಬಡ ಚಪಾತಿ ಉಳ್ಳಾಗಡ್ಡಿ ಪಲ್ಯ ಮಾಡ್ತಾನೆ. ಸ್ವೀಟ್ ಒಂದು ಹತ್ತಿರನ ಕೇಳೇ ಮಾಡ್ತಾನು. ನೋಡೋಣ ಏನಂತಾರೆ ಸ್ವೀಟ್ ಮಾಡಾಕ. ನಾನು ಶಾವಿಗೆ ಪಾಯಸ ಮಾಡ್ಬೇಕು ಅನ್ಕೊಂಡನು. ಅವರು ಅದನ್ನ ಹೇಳಿದ್ರೆ ಚಲೋ ಆಗ್ತದೆ, ಯಾಕಂದ್ರೆ ಅದು ಜಲ್ದಿ ಆಗಿಬಿಡ್ತೈತಿ. ಮತ್ತು ನಮ್ಮ ಮಾವ ಬರೋ ಟೈಮನ್ನು ಆಯಿತು. ಸ್ವಲ್ಪ ಎಲ್ಲ ಕೆಲಸ ಮಾಡಿ ಇಟ್ಕೊಂಡು ಕುಂತ್ಬಿಟ್ರೆ ಸ್ವಲ್ಪ ನಂಗೂ ಮಾತಾಡೋಕೆ ಟೈಮ್ ಸಿಗ್ತೈತಿ. ನೋಡೋಣ ಅತ್ತಿ ಏನಂತಾರೆ ಕೇಳ್ಬೇಕು ಒಂದ್ಸರಿ. ಅನ್ನ ಅದೆಲ್ಲ ಕೆಳಗಿಟ್ಟು ಚಪಾತಿ ಮಾಡಿ ಹೋಗಿ ಕೇಳ್ಬಿಡ್ತಾನೆ ಅವ್ರನ್ನ. ಈ ಕಡೆ ಸೈಡ್ ಇಟ್ಬಿಡೋನು, ಇನ್ನ ಮತ್ತೆ ಚಪಾತಿದು ಮಾಡಬೇಕು. ಈ ಕಡೆ ಇಟ್ಟರೆ ಆ ಕಡೆ ಮಾಡ್ಕೊಳಕ ನಡೀತೈತಿ. ಅನ್ನನೂ ಜಲ್ದಿ ಆಯ್ತು ನೋಡು. ಕುಕ್ಕರ್ದಾಗ ಮಾಡಂದಿದ್ರ ಹತ್ತಿರ, ನಾನು ಬೋಗೋನ್ಯಾಗ ಮಾಡೀನಿ. ಏನಂತಾರೆ ಏನು. ಕುಕ್ಕರ್ದಾಗ ಮಾಡೋದಕ್ಕಿಂತ ಬೋಗೋನ್ಯಾಗ ಮಾಡಿದ್ರೆ ಅನ್ನ ಅಷ್ಟು ರುಚಿ ಇರ್ತೈತಿ. ಅವ್ರಿಗೂ ಒಂದ್ಸರಿ ತಿಂದ್ರೆ ಇದ ರುಚಿ ಐತಿ, ಇದನ್ನ ಮಾಡಂತಾರ ಇನ್ ಮ್ಯಾಲ. ನೋಡೋಣ ಒಂದ್ಸರಿ ಕೇಳಿದ್ರಾಯ್ತು. ಅದಕ್ಕೆ ಈ ಸರಿ ಕೇಳಿದ್ರಾಯ್ತು ಅಂತ ಮಾಡೀನಿ. ಇದನ್ನ ಇಳಿಸ್ಬಿಟ್ಟು ಬಡ ಬಡ ಚಪಾತಿ ಮಾಡಿಬಿಟ್ರಾಯ್ತು.
ಇವಕ್ಕ ಪ್ಲೇಟ್ ಮುಚ್ಚಿಟ್ಟ ಜಲ್ದಿ ಜಲ್ದಿ ಚಪಾತಿ ಮಾಡ್ಬೇಕು, ಮತ್ತಿಲ್ಲ ಅಂದ್ರೆ ಏನಾದರೂ ಹುಳಾದು ಬೀಳ್ತಾವು. ಮುಚ್ಚಿದ್ದಾಯ್ತು ನಡಿ, ಜಲ್ದಿ ಜಲ್ದಿ ಮಾಡಿದ್ರಾಯ್ತು. ಎಷ್ಟಾದ್ರೂ ಚಪಾತಿ ಅಂತ ನೋಡ್ಲಿ ಏನು ಬ್ಯಾಡ, ಇವ್ರ ಮನ್ಯಾಗ ಎನಿಸ್ತಾರಲ್ಲ ಗೊತ್ತಿಲ್ಲ. ಅತ್ತಿನ ಕೇರಾಯ್ತು, ಎಷ್ಟಾರ ಆಗೋಲ್ಲ ಬಿಡು ಮತ್ತೆ ಸುಮ್ಮನೆ ಎಣ್ಸಿದ್ಮೇಲೆ ಏನ್ರ ಅಂದ್ರೆ ಏನು ಮಾಡೋದು. ಚಪಾತಿನ ಆಯಿತು, ಉಳ್ಳಾಗಡ್ಡಿ ಪಲ್ಯ ಮಾಡಿ ನೋಡ್ರಿ, ಅಂದ್ರೆ ಈರುಳ್ಳಿ ಪಲ್ಯ ಮಾಡೀನಿ.
ಮೀನಾ, ಮೀನಾ, ಏನ್ ಮಾಡತ್ತೀಯಮ್ಮ?
ಏನಿಲ್ರಿ ಅತ್ತಿ, ಚಪಾತಿ ಮಾಡೀನ್ರಿ, ಅನ್ನ ಮಾಡೀನ್ರಿ, ಸಾಂಬಾರು ಮಾಡೀನ್ರಿ, ಆಮೇಲೆ ಉಳ್ಳಾಗಡ್ಡಿ ಪಲ್ಯ ಮಾಡೀನ್ರಿ, ಇನ್ನು ಸ್ವೀಟ್ ಒಂದ ಮಾಡ್ಬೇಕು ನೋಡ್ರಿ ಅತ್ತಿ.
ಹೌದೇವ, ಇಷ್ಟೆಲ್ಲ ಮಾಡಿದಿ ನೋಡಿ. ಇಷ್ಟೆಲ್ಲ ಮಾಡಿದ್ರು ನಿಮ್ಮ ಮಾವ ಸುಮ್ ಸುಮ್ನ ಅಂತಾನೆ ನಿನ್ನಂತ ಹುಡುಗಿಗೆ. ಅವ್ನ್ ಬುದ್ಧಿನೇ ಇಲ್ಲ ಅವನಿಗೆ.
ಪರವಾಗಿಲ್ಲ ಬಿಡ್ರಿ ಅತ್ತಿ. ಈಗ ನಮ್ಮಪ್ಪ ಅಂದ್ರೂ ನಾವೇನು ಸಿಟ್ಟು ತಿಳ್ಕೊತಿದ್ವಿ, ಹಂಗ ನಮ್ಮ ಮಾವನ ನಮ್ಮಪ್ಪ ಅನ್ಕೊಂಡೆ ನಾವು ನಮ್ಮಪ್ಪ ಬೈದಾರು, ನಮ್ಮಪ್ಪ ನಮ್ಗೆ ತಿಳುವಳಿಕೆ ಹೇಳಿದಾರ ಅಂತ ಹೇಳಿ ನಾನು ಅನ್ಕೊಂಡೆ ಸುಮ್ಮನೆ ಆಗ್ತೇನೆ. ನನಗೇನು ಬೇಜಾರಿಲ್ರಿ ಅತ್ತಿ.
ಎಂಥ ಒಳ್ಳೆ ಸೊಸಿ ಸಿಕ್ಬಿಟ್ಟಿಯವ್ವ ನನಗೆ ಮಗಳ. ನಿನ್ನಂಥ ಸೊಸಿ ಸಿಗಾಕ ನಾನು 7 ಜನ್ಮದ ಪುಣ್ಯ ಮಾಡೀನಿ ನೋಡು. ಬೇರೆದವ್ರು ಆಗಿದ್ರ ಜಗಳ ತಕ್ಕತಿದ್ರು, ಹಿಂಗಂದ ನಮ್ಮ ಮಾವ, ಹಂಗಂದ ನಮ್ಮ ಮಾವ ಅಂತ ಹೇಳಿ ಸಿಟ್ ಸಿಟ್ ಮಾಡೋದು, ಜಗಳ ಮಾಡೋದು, ಅದು ಹೋಗದ್ನಿ ಇದು ಹೋಗದ್ನಿ, ಅದು ಕುಟ್ಟೀನಿ ಇದು ಕುಟ್ಟೀನಿ ಮಾಡ್ತಿದ್ರು. ನಿನ್ನಂಥ ಸೊಸಿ ಸಿಗಾಕ ನಾವು ಪುಣ್ಯ ಮಾಡೇ ನೋಡ್ಯವ್ವ.
ಇಲ್ರಿ ಅತ್ತಿ, ಎಲ್ಲರೂ ಹಂಗ ನಾನು ಅನ್ಕೊಂಡ್ಬಿಟ್ರ ಅದ್ರಾಗ ಏನು ಇರ್ತೈತ್ರಿ. ಈಗ ನನಗೂ ಚಿಕ್ಕ ವಯಸ್ಸಿನಾಗಿಂದ ನಮ್ಮ ಅಪ್ಪನೂ ಇಲ್ಲ, ನಮ್ಮಪ್ಪನ ಮಾವನ ರೂಪದಾಗ ನಾನು ನೋಡಾಕತ್ತೀನಿ. ಹಂಗಾಗಿ ಅವ್ರು ಬೈದ್ರು ನಮ್ಮಪ್ಪ ಬೈತಾನ ಅನ್ಕೊಂಡ ಅದನ್ನಲ್ಲಿ ತಲೆಯಾಗ ಇಟ್ಕೊಳ್ದೆ ನಾನು ಬಂದು ಅದಕ್ಕೆ ಈ ಕಡೆ ಬಂದು ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡ್ರಿ. ಅವಾಗಿನ ಟೈಮ್ಗೆ ಅಳು ಬಂತ್ರಿ, ಆದ್ರೆ ಆಮೇಲೆ ಅನಿಸ್ತು, ಯಾಕೆ ನಮ್ಮ ತಂದೆ ನನ್ನ ಬೈದಿದ್ರೆ ನಾನು ಹಿಂಗೆ ಅಳತಿದ್ನಿ, ಎಲ್ಲ ಕೆಲಸ ಮಾಡ್ದೆ ಹಿಂಗೆ ಕುಂದಿರ್ತಿದ್ನಿ, ಅವ್ರ ಮ್ಯಾಗ ಸಿಟ್ಟು ಮಾಡ್ಕೋತಿದ್ನಿ. ಇಲ್ಲಲ್ಲ, ನಮ್ಮ ಮಾವನ ನನ್ನ ತಂದೆ ಅನ್ಕೊಂಡ ನಾನು ಎಲ್ಲ ಅಂದಿದ್ದನ್ನು ಅನಿಸ್ಕೊಂಡು ಇರಲಿ, ಮುಂದೆ ಅವರ ನಾನು ಮಾಡೋದು ನೋಡಿ ಅವ್ರಿಗೆ ಖುಷಿ ಆಕತಿ, ಅವರ ನನ್ನ ಹೊಗಳ್ತಾರೋ ಅನ್ನೋ ಕಾರಣಕ್ಕೆ ಸುಮ್ಮನೆ ಆಗ್ಬಿಟ್ಟಿನ್ರತಿ.
ನಿನ್ನಂಥ ಸೊಸಿ ಸಿಕ್ಕಿದ್ದ ನಮಗೆ ಭಾಳ ಪುಣ್ಯ ನೋಡುವ. ಆದ್ರೆ ನನ್ನ ಮಗ ನನ್ನ ಬ್ಯಾಡ ಅನ್ನತ್ತಿದ್ದ. ನಾವು ಅದಕ್ಕೆ ನಿನ್ನ ನಾನು ಫೋಟೋ ನೋಡಿ ನಮಗೆ ಗೊತ್ತಾತು, ನೀನು ಅಂದ್ರೆ ಜನದ ಸೇವೆ ಅದು ಮಾಡ್ತಿದ್ದೆ ಅಂತ ಒಬ್ರ ಹೇಳಿರ್ ನಮಗೆ, ಬ್ರೋಕರು ಹೇಳಿರು. ವಯಸ್ಸಾದವ್ರನ್ನ ಕಂಡ್ರೆ ಸಾಕು ಎಲ್ಲ ಓಡೋಡ್ ಹೋಗಿ ಮಾಡ್ತಾಳ್ರಿ ಆಕಿನ, ಇನ್ನ ಅತ್ತಿ ಮಾವನು ಅಷ್ಟೇ ಚಲೋ ನೋಡ್ಕೋತಾಳ್ರಿ ಅಂತ ಅಂದಿದ್ಕ, ಹೌದು ಇಂಥ ಸೊಸಿ ನನ್ನ ನಮಗೂ ಬೇಕಾಗಿರೋದು. ಅಂತ ಸೊಸಿ ನಮ್ಮ ಮನೆಗೆ ಬಂದ್ರೆ ನಮ್ಮನ್ನು ಸ್ವಲ್ಪ ಕಷ್ಟದ ಕಾಲ್ದಾಗ ನಮಗೆ ಮಾಡ್ಕೊಳಕ್ ಆಗದ್ರ ಟೈಮ್ದಾಗ ನಮ್ಮನ್ನ ಮಗಳ ಥರ ನೋಡ್ಕೋತಾಳ ಅಂತ ಹೇಳಿ ಅನಿಸ್ತು. ಅದಕ್ಕಾಗಿ ಅವನು ಬೇಡ ಅಂದ್ರು ನನ್ನ ಬಲವಂತವಾಗಿ ನಿನ್ನ ಮದ್ವೆ ಮಾಡ್ಕೊಂಡು ಬಂದು ನೋಡುವ. ನೀವಿಬ್ರು ಗಂಡ ಹೆಂಡತಿ ಚಲೋ ಅದಾರಲ್ಲ ಮತ್ತೆ?
ಹಾಂ ರೀ ಅತ್ತಿ, ಚಲೋನೇ ಅದಾವ್ರಿ, ನಾವು ಚಲೋ ಅದಾವ್ರಿ. ನನಗೂ ನಿಮ್ಮಂಥ ಅತ್ತಿ ಮಾವ ಗಂಡ ನನ್ನ ಆಕಿ ಮಧು ತಂಗಿ ಹಂಗ ಸಿಕ್ಕಾಳ್ರಿ ನನಗೆ. ಎಲ್ಲರೂ ನನಗಿಂತ ಫ್ಯಾಮಿಲಿ ಸಿಗೋದಕ್ಕೆ ನಾನು ಪುಣ್ಯ ಮಾಡೇನ್ರಿ ಅತ್ತಿ. ಏನು ಸ್ವೀಟ್ ಮಾಡ್ರಿ ಅತ್ತಿ, ಇವತ್ತು ಹೊಸ ವರ್ಷನೂ ಐತಿ, ಅದಕ್ಕಾಗಿ ಏನು ಮಾಡಲಿ ಅಂತ ಹೇಳ್ರಿ. ನೀವು ಏನು ಹೇಳ್ತೀರ ಅದನ್ನ ಮಾಡ್ತೀನಿ ಅತ್ತಿ.
ನೀ ಏನು ಮಾಡ್ಬೇಕಂತ ಅನ್ಕೊಂಡು? ಏನಾದರೂ ಸ್ವೀಟ್, ಯಾವ ಸ್ವೀಟ್ ಚಲೋ ಮಾಡಕ್ ಬರ್ತೈತಿ ಅದನ್ನ ಹೇಳು. ಅದನ್ನ ಬೇಕಿದ್ರೆ ನಿನಗೆ ಯಾವ್ದು ಈಸಿ ಅನಿಸುತ್ತೆ ಅದನ್ನ ಮಾಡಿ ನೀನು. ಅದು ಮಾಡು ಇದು ಮಾಡು ಅಂತ ನಾನು ನಿಂಗೆ ಏನು ಹೇಳಲ್ಲ. ನಿನಗೆ ಯಾವ್ದು ಇಷ್ಟ ಆಕತ್ ನೋಡು, ಅದನ್ನ ಮಾಡಿ ನೀನು.
ಸರಿ ರೀ ಅತ್ತಿ, ನಾನು ಶಾವಿಗೆ ಪಾಯಸ ಮಾಡ.